ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಮನೆ ಗೃಹ ಪ್ರವೇಶಕ್ಕೆ ಮತ್ತು ಬಾಡಿಗೆ ಮನೆಗೆ ಹಾಲು ಕುಸ್ಬೇಕು ಅಂತ ಇದ್ದರೆ, ಅಂಗಡಿಗಳನ್ನ ಹೊಸದಾಗಿ ಅಂಗಡಿ ಓಪನ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅಥವಾ ಏನಾದರೂ ವಸ್ತುಗಳನ್ನ ಖರೀದಿ ಮಾಡಬೇಕು, ಇಂಥದ್ದೆಲ್ಲದಕ್ಕೂ ಕೂಡ, ಮತ್ತು ನಿಶ್ಚಿತಾರ್ಥ ಆಗಿರ್ಬೋದು, ಮಕ್ಕಳಿಗೆ ಒಂದು ಮುಡಿ ಕೊಡುವಂಥದ್ದು, ಕಿವಿ ಚುಚ್ಚಿಸುವಂಥದ್ದು, ಅನ್ನಪ್ರಾಶನ ಮಾಡಿಸುವಂಥದ್ದು, ಈ ಥರ ನಾನಾ ರೀತಿಗಳಲ್ಲಿ ಅಕ್ಷರಾಭ್ಯಾಸ ಮಾಡಿಸುವಂಥದ್ದು, ಈ ರೀತಿಯ ಒಂದು ಶುಭ ಕಾರ್ಯಗಳನ್ನ ನೀವು ಮಾಡಬೇಕು ಅಂದ್ಕೊಂಡಿದ್ರೆ, ಬೇರೆ ಯಾವುದೇ ಆಗಿರ್ಬೋದು, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದಾಗಿರ್ಬೋದು, ಅಂಗಡಿಗಳು ಓಪನ್ ಮಾಡ್ತಾ ಇರೋವಂಥದ್ದಾಗಿರ್ಬೋದು, ಇಂಥದ್ದೆಲ್ಲದಕ್ಕೂ ಕೂಡ ಈ ಮಾಘ ಮಾಸದಲ್ಲಿ ಯಾವ ದಿನ ತುಂಬ ಚೆನ್ನಾಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಜನ ಭಾನುವಾರ ಆದರೆ ಒಳ್ಳೆಯದು, ಎಲ್ಲರೂ ಫ್ರೀಯಾಗಿರ್ತಾರೆ, ನಾವು ಯಾರನ್ನಾದ್ರೂ ಕರೆದ್ರೆ ಅವ್ರು ಬರೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂದ್ಕೊಂಡು ಡೇಟ್ ಚೆನ್ನಾಗಿರುತ್ತೆ, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಇಂಥದ್ದೆಲ್ಲ ಏನೂ ಇಲ್ಲ, ಇಂಥ ದಿನ ಮಾಡ್ಕೊಳ್ಳೋಣ ಅಂತ ನೀವು ಅನ್ಕೋಬಹುದು. ಆದರೆ ಭಾನುವಾರ ಅಂದ ತಕ್ಷಣ ಎಲ್ಲ ಭಾನುವಾರಗಳಲ್ಲೂ ಒಳ್ಳೆ ಮುಹೂರ್ತ, ಒಳ್ಳೆ ಯೋಗಗಳು ಇರೋದಿಲ್ಲ. ಹಾಗಾಗಿ ಒಳ್ಳೆ ಯೋಗ, ಶುಭ ಲಗ್ನಗಳು ಮತ್ತು ಶುಭ ನಕ್ಷತ್ರಗಳು ಯಾವ ದಿನ ಇರುತ್ತೋ ಅಂಥ ದಿನಗಳಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೆ ಅದು ಸಂಪೂರ್ಣ ಯಶಸ್ವಿಯಾಗಿ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನಾನಿಲ್ಲಿ ನಿಮಗೆ ಒಂದು ಐದಾರು ಡೇಟ್ನ ತಿಳಿಸ್ಕೊಡ್ತೀನಿ. ಯಾಕಂದರೆ ಮನೆ ಹಾಲುಗ್ಸೋದಕ್ಕೆ ಮತ್ತು ಅಂಗಡಿಗಳು ಪೂಜೆ ಮಾಡೋದಕ್ಕೆ ಕೆಲವೊಂದಷ್ಟು ಜನ ಕೈಗಾಡಿನಲ್ಲಿ ತರಕಾರಿ ವ್ಯಾಪಾರ ಹಾಗೆ ಈ ಸ್ನ್ಯಾಕ್ಸ್ಗಳನ್ನ ಮಾಡುವಂಥವ್ರು ಕೇಳ್ತಾನೆ ಇದ್ರಿ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನ ಭಾನುವಾರ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರಿ. ಹಾಗಾಗಿ ಈ ಮಾಘ ಮಾಸದಲ್ಲಿ ಯಾವ ದಿನ ತುಂಬ ಚೆನ್ನಾಗಿದೆ, ಯಾವ ದಿನ ನೀವು ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ತುಂಬ ದಿನಗಳಿಂದ ವ್ಯೂವರ್ಸ್ ಒಬ್ಬರು ಕೂಡ ಕೇಳ್ತಾ ಇದ್ರಿ, ಸಿಂಪಲಾಗಿ ನಾವು ಗೃಹ ಪ್ರವೇಶ ಮಾಡಬೇಕು ಅಂದ್ಕೊಂಡಿದ್ದೀವಿ, ಯಾವ ರೀತಿ ಮಾಡ್ಕೋಬೋದು, ಯಾವ ರೀತಿ ತಯಾರಿ ಮಾಡ್ಕೋಬೇಕು ತಿಳಿಸ್ಕೊಡಿ ಅಂತ. ಅದ್ರ ಬಗ್ಗೆ ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಮುಖ್ಯವಾಗಿ ಏನೆಲ್ಲ ಬೇಕು, ಮನೆ ಹಾಲುಗ್ಸೋರಾಗಿರ್ಬೋದು ಅಥವಾ ಗೃಹ ಪ್ರವೇಶ ಮಾಡುವಂಥವ್ರಾಗಿರ್ಬೋದು, ಏನೆಲ್ಲ ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಚಿಕ್ಕದಾಗಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾವ್ಯಾವ ಡೇಟ್ ಚೆನ್ನಾಗಿದೆ ಅಂತ ಹೇಳ್ಬಿಡ್ತೀನಿ. ಈಗ ಹದಿನೆಂಟನೇ ತಾರೀಕು ಅಮಾವಾಸ್ಯೆ ಆಗಿದೆ. ಅಮಾವಾಸ್ಯೆ ಆದಮೇಲೆ ಬುಧವಾರ ತುಂಬ ಚೆನ್ನಾಗಿದೆ. ಇಪ್ಪತ್ತೊಂದನೇ ತಾರೀಕು ಬುಧವಾರ ಚೆನ್ನಾಗಿದೆ. ಧನಿಷ್ಠ ನಕ್ಷತ್ರ, ತದಿಗೆ ತಿಥಿ ಇರುತ್ತೆ, ವ್ಯತಿಪಾತ ಯೋಗ ಮತ್ತು ತೈತುಲಕರಣ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕು ಪಂಚಮಿ ತಿಥಿ, ಉತ್ತರ ಭಾದ್ರ ನಕ್ಷತ್ರ. ಇಪ್ಪತ್ತೈದನೇ ತಾರೀಕು ಭಾನುವಾರ ಸಪ್ತಮಿ ತಿಥಿ, ಅಂದರೆ ಆ ದಿನ ರಥ ಸಪ್ತಮಿ ಇದೆ. ಹಾಗಾಗಿ ಈ ದಿನ ಯಾವುದೇ ಶುಭ ಕಾರ್ಯ ಮಾಡೋದಕ್ಕೆ ಮುಹೂರ್ತ ನೋಡೋದೇ ಬೇಡ ಅಂತ ಹೇಳ್ತಾರೆ. ಸಿದ್ಧಿಯೋಗ, ಗರಜಕರಣ, ರೇವತಿ ನಕ್ಷತ್ರ, ಇದು ಕೂಡ ಮಹಾ ನಕ್ಷತ್ರ. ಹಾಗಾಗಿ ಈ ದಿನ ನೀವು ಯಾವುದೇ ಹೊಸ ಕೆಲಸನ ಪ್ರಾರಂಭ ಮಾಡಬಹುದು. ಮನೆ ಹಾಲುಗ್ಸುವಂಥವ್ರು, ಗೃಹ ಪ್ರವೇಶ ಮಾಡೋರು ಎಲ್ಲರೂ ಕೂಡ ಈ ದಿನ ಮಾಡಬಹುದು. ಗೃಹ ಪ್ರವೇಶ ಮಾಡುವಂಥವ್ರಂತೂ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಲ್ಲದೆ ಈ ದಿನ ಭೂಮಿ ಪೂಜೆ ಮಾಡುವಂಥವ್ರು ಕೂಡ ಅಷ್ಟೇ.
ಕಾಯ್ತಾ ಇರ್ತಾರೆ ಇಂಥ ಮುಹೂರ್ತಗಳು ಸಿಗೋದಕ್ಕೆ ಅಂತ. ಹಾಗಾಗಿ ತುಂಬಾ ಒಳ್ಳೆ ದಿನ ಇದೆ. ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ, ಆ ದಿನ ಮಾಡಬಹುದು. ಇನ್ನು ಇಪ್ಪತ್ತೆಂಟನೇ ತಾರೀಕು ಬುಧವಾರ, ಅವತ್ತು ಕೂಡ ಮಾಡ್ಬೋದು. ದಶಮಿ ತಿಥಿ, ಕೃತಿಕಾ ನಕ್ಷತ್ರ ಇರುತ್ತೆ, ಬ್ರಹ್ಮಯೋಗ ಈ ದಿನ ಕೂಡ ತುಂಬ ಚೆನ್ನಾಗಿದೆ, ಮಾಡ್ಬೋದು. ಹಾಗೆಯೇ ಫೆಬ್ರವರಿ ತಿಂಗಳಲ್ಲಿ ಮಾಡುವಂಥವ್ರು ಗುರುವಾರ ಐದನೇ ತಾರೀಕು ಚೌತಿ ಮತ್ತು ಉತ್ತರ ನಕ್ಷತ್ರ, ಸುಕರ್ಮ ಯೋಗ, ಭವಕರಣ ಆ ದಿನ ಕೂಡ ತುಂಬ ಚೆನ್ನಾಗಿದೆ. ಆ ದಿನ ಸಂಕಷ್ಟಹರ ಚತುರ್ಥಿ ಇರುತ್ತೆ, ಹಾಗಾಗಿ ಮಾಡಬಹುದು. ಇನ್ನು ಆರನೇ ತಾರೀಕು ಪಂಚಮಿ ತಿಥಿ, ಹಸ್ತ ನಕ್ಷತ್ರ, ಧೃತಿ ಯೋಗ, ಕೌಲವಕರಣ ತುಂಬಾ ಅದ್ಭುತವಾದಂಥ ದಿನ ಈ ಮಾಘ ಮಾಸದಲ್ಲಿ. ಫೆಬ್ರವರಿ ಆರನೇ ತಾರೀಕು ಶುಕ್ರವಾರ ಈ ದಿನ ಕೂಡ ಮಾಡಬಹುದು. ಹಾಗೆ ಎಂಟನೇ ತಾರೀಕು ಭಾನುವಾರ ಸಪ್ತಮಿ ತಿಥಿ, ಸ್ವಾತಿ ನಕ್ಷತ್ರ, ಹಾಗಾಗಿ ಈ ದಿನ ಕೂಡ ಮಾಡಬಹುದು. ಭಾನುವಾರ ಇರುತ್ತೆ ಎಂಟನೇ ತಾರೀಕು. ಹನ್ನೆರಡನೇ ತಾರೀಕು ಗುರುವಾರ ದಶಮಿ ತಿಥಿ, ಜ್ಯೇಷ್ಠ ನಕ್ಷತ್ರ, ಹರ್ಷಣ ಯೋಗ, ಭದ್ರಕರಣ ಹನ್ನೆರಡನೇ ತಾರೀಕು ತುಂಬ ಒಳ್ಳೆಯದು ಗುರುವಾರ ಮಾಘ ಮಾಸದಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕು ಗುರುವಾರ ತುಂಬ ಚೆನ್ನಾಗಿದೆ. ಈ ದಿನ ಕೂಡ ನೀವು ಯಾವುದೇ ಒಳ್ಳೆ ಕೆಲಸಗಳನ್ನು ಮಾಡಬಹುದು. ಇದಾದಮೇಲೆ ಇನ್ನು ಮಂಗಳವಾರ ಹದಿನೇಳನೇ ತಾರೀಕು ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಇನ್ನು ಯಾವುದೇ ಒಳ್ಳೆ ದಿನಗಳು ಇರೋದಿಲ್ಲ, ಅಂದರೆ ಒಳ್ಳೆ ಮುಹೂರ್ತಗಳಿರೋದಿಲ್ಲ. ಈ ಇಷ್ಟು ದಿನಗಳಲ್ಲಿ ನೀವು ಮಾಡಬಹುದು. ಮತ್ತು ನಿಮ್ಗೆ ಇನ್ನೊಂದು ಸಲ ಡೇಟ್ ಹೇಳ್ಬಿಡ್ತೀನಿ. ಇಪ್ಪತ್ತೊಂದನೇ ತಾರೀಕು ಜನವರಿ, ಇಪ್ಪತ್ತೊಂದನೇ ತಾರೀಕು ಬುಧವಾರ, ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ, ಇಪ್ಪತ್ತೈದು ಭಾನುವಾರ, ಇಪ್ಪತ್ತೆಂಟು ಬುಧವಾರ, ಮತ್ತು ಫೆಬ್ರವರಿ ತಿಂಗಳಲ್ಲಿ ಐದನೇ ತಾರೀಕು ಗುರುವಾರ, ಶುಕ್ರವಾರ ಆರನೇ ತಾರೀಕು, ಎಂಟನೇ ತಾರೀಕು ಭಾನುವಾರ, ಮತ್ತು ಹನ್ನೆರಡನೇ ತಾರೀಕು ಗುರುವಾರ. ಇದಿಷ್ಟು ದಿನಗಳು ತುಂಬ ಚೆನ್ನಾಗಿದೆ. ಈ ದಿನಗಳಲ್ಲಿ ಬೇಕಾದರೆ ನೀವು ಮನೆ ಹಾಲುಕ್ಸುವಂಥದ್ದು, ಜೊತೆಗೆ ಅಂಗಡಿಗಳನ್ನು ಓಪನ್ ಮಾಡುವಂಥದ್ದು, ಹೊಸ ವ್ಯಾಪಾರಗಳನ್ನು ಶುರು ಮಾಡುವಂಥದ್ದು, ಹೊಸದಾಗಿ ಏನೇ ನೀವು ತೊಗೋಬೇಕು ಕೊಂಡ್ಕೋಬೇಕು ಅಂತ ಇದ್ದರೆ ಹೊಸ ಬಟ್ಟೆ, ಈಗ ಮದುವೆ ಮದುವೆಗಳು ಕೂಡ ಮಾಡ್ಬೋದು. ಹಾಗಾಗಿ ಒಡವೆ ವಸ್ತ್ರಗಳ ಖರೀದಿ ಮಾಡಬೇಕಾದ್ರೂ ಕೂಡ ಈ ದಿನಗಳಲ್ಲಿ ಮಾಡಬಹುದು. ಇದಿಷ್ಟು ಡೇಟ್ಗಳನ್ನು ಇದರಲ್ಲಿ ನೀವು ಯಾವುದೇ ದಿನ ಸೆಲೆಕ್ಟ್ ಮಾಡಿಕೊಂಡ್ರು ಮತ್ತೆ ಇನ್ನೊಂದು ಸಲ ನೀವು ಹತ್ತಿರದಲ್ಲಿರುವಂಥ ಜ್ಯೋತಿಷಿಗಳ ಹತ್ರ ಕೇಳಿಕೊಂಡು ಸರಿಯಾದ ಮುಹೂರ್ತನ ಅವ್ರ ಕೈನಲ್ಲಿ ಹಾಕಿಸ್ಕೊಂಡು ಆಮೇಲೆ ಪೂಜೆ ಮಾಡಿ. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಈ ದಿನ ಚೆನ್ನಾಗಿದೆ ಅಂದರೆ ಅದರಲ್ಲಿ ಒಂದು ಅಮೃತ ಗಳಿಗೆ, ಶುಭ ಲಗ್ನ, ಶುಭ ಮುಹೂರ್ತ ಅನ್ನೋದು ಇರುತ್ತೆ ಅಲ್ವಾ. ಹಾಗಾಗಿ ಆ ಸಮಯದಲ್ಲಿ ನಾವು ಮಾಡೋದ್ರಿಂದ ಎಲ್ಲ ಕೆಲಸನೂ ಒಳ್ಳೆಯದಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ಸಲ ನೀವು ಈ ಡೇಟ್ಗಳನ್ನು ಚೆಕ್ ಮಾಡಿಸಿ ಆ ದಿನದ ಶುಭ ಮುಹೂರ್ತಗಳನ್ನು ಹಾಕಿಸ್ಕೊಂಡು ನೀವು ಆ ದಿನ ನಿಮ್ಮ ಎಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ಕೊಳ್ಳಿ. ಇನ್ನು ಸಿಂಪಲ್ಲಾಗಿ ಗೃಹ ಪ್ರವೇಶ ಮಾಡುವಂಥವ್ರು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ರಿ ಸ್ನೇಹಿತರೆ. ಈಗ ಹಳೆ ಮನೆಗೆ ನೀವು ಹಾಲು ಉಕ್ಕಿಸ್ತೀರಾ ಅಂದರೆ, ಈಗ ಒಂದು ಬಾಡಿಗೆ ಮನೆಗೆ ನೀವು ಹೋಗ್ತಾ ಇದ್ದೀರಾ ಅಥವಾ ಲೀಸ್ಗೆ ಹಾಕ್ಕೊಂಡು ನೀವು ಹೋಗ್ತಾ ಇದ್ದೀರಾ ಅಂದರೆ, ಮನೆಗೆ ಪೇಂಟ್ ಮಾಡಿಸ್ಕೊಂಡು ಒಂದು ಗೋಮೂತ್ರ ಎಲ್ಲ ಹಾಕಿ ಮನೆನ ಶುದ್ಧೀಕರಣ ಮಾಡಿ ನೀವು ಹಾಲು ಉಕ್ಕಿಸ್ಕೊಳ್ತೀರಾ. ಆದರೆ ಮನೆ ಗೃಹ ಪ್ರವೇಶ ಮಾಡಬೇಕು ಅಂದಾಗ ನಿಮ್ಗೆ ನೀವೇ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಜಾಗದ ಶುದ್ಧೀಕರಣ ಆಗಬೇಕು. ಮತ್ತು ಆ ಹೊಸ ಮನೆ ಅಂದಮೇಲೆ ತುಂಬಾ ನೆಗೆಟಿವಿಟಿ ಇರುತ್ತೆ. ಹಾಗಾಗಿ ನೀವು ಪುರೋಹಿತರನ್ನ ಕರೆಸಿ ಒಂದು ಸಿಂಪಲ್ ಆಗಾದರೂ ಚಿಕ್ಕದಾಗಾದರೂ ಒಂದು ಹೋಮ ಮಾಡಿ. ಈ ರೀತಿ ಹೊಸ ಮನೆಗಳಲ್ಲಿ ಹೋಮ ಮಾಡುವಾಗ ಒಂದು ಗಣಪತಿ ಹೋಮ, ನವಗ್ರಹ ಹೋಮ, ಲಕ್ಷ್ಮೀ ಹೋಮ, ವಾಸ್ತು ಹೋಮ ಮತ್ತು ಕುಬೇರ ಹೋಮ. ಅಂದರೆ ಲಕ್ಷ್ಮೀ ಕುಬೇರ ಹೋಮ, ವಾಸ್ತು ಹೋಮ, ಗಣಪತಿ ಹೋಮ ಮತ್ತು ನವಗ್ರಹ ಹೋಮ ಇವಿಷ್ಟನ್ನು ಕೂಡ ಸೇರಿಸಿ ಮಾಡ್ತಾರೆ. ಇನ್ನೂ ಅದ್ರ ಜೊತೆಗೆ ಸುದರ್ಶನ ಮಂಡಲವನ್ನು ಹಾಕಿ ಸುದರ್ಶನ ಹೋಮವನ್ನು ಕೂಡ ಮಾಡ್ತಾರೆ. ಅಂದರೆ ಇದೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾರೆ ಅಂತಲ್ಲ, ಒಂದೇ ಹೋಮದಲ್ಲಿ ಈ ಎಲ್ಲ ಮಂತ್ರಗಳನ್ನು ಒಂದಾದ ಮೇಲೆ ಒಂದು ಹೇಳಿಕೊಂಡು ಪೂ ಹೋಮನ ಮಾಡಿಸೋವಂಥದ್ದು ಮತ್ತು ಅದಕ್ಕೆ ತಕ್ಕಂಥ ಸಾಮಗ್ರಿಗಳನ್ನು ಅವರು ತಂದು ಹೋಮದಲ್ಲಿ ಹಾಕಿಸೋವಂಥದ್ದು. ಇದು ತುಂಬ ಒಳ್ಳೆಯದು. ಅದರಿಂದ ಬರೋ ಅಂಥ ಹೊಗೆ ಮನೆ ಮೂಲೆ ಮೂಲೆಗೂ ಹರಡುತ್ತೆ. ಇದರಿಂದ ನೆಗೆಟಿವಿಟಿ ಅನ್ನೋದು ತುಂಬ ಬೇಗ ಕಡಿಮೆ ಆಗುತ್ತೆ. ಹೊಸ ಮನೆ ಅಂದಮೇಲೆ ಅಲ್ಲಿ ಸಾಕಷ್ಟು ನೆಗೆಟಿವಿ ನೆಗೆಟಿವಿಟಿ ಇದ್ದೇ ಇರುತ್ತೆ. ಇನ್ನು ಯಾವ ಯಾವ ದಿನಗಳಲ್ಲಿ ಗೃಹ ಪ್ರವೇಶ ಮಾಡಿದ್ರೆ ಒಳ್ಳೆಯದು ಅಂದರೆ, ಇದೇ ಉತ್ತರಾಯಣ ಪುಣ್ಯಕಾಲದಲ್ಲಿ. ಈಗ ಉತ್ತರಾಯಣ ಪುಣ್ಯಕಾಲನೇ ಪ್ರಾರಂಭ ಆಗಿರೋದು. ಈ ಸಮಯದಲ್ಲಿ ಈ ಮಾಘ ಮಾಸದಲ್ಲಿ ರಥಸಪ್ತಮಿ, ಅಕ್ಷಯ ತೃತೀಯ ಮತ್ತು ವಿಜಯದಶಮಿಗಳಂತಹ ಸಾರ್ವತ್ರಿಕ ಪುಣ್ಯ ದಿನಗಳಲ್ಲಿ ಗೃಹ ಪ್ರವೇಶ ಮಾಡಿದ್ರೆ ಮತ್ತಷ್ಟು ಒಳ್ಳೆಯದಾಗತ್ತೆ. ಗೃಹ ಪ್ರವೇಶದ ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಮನೆಯನ್ನು ಪ್ರವೇಶ ಮಾಡಬೇಕು. ಅಂದರೆ ಗೃಹ ಪ್ರವೇಶ ಮಾಡಿ ಹೊಸಲು ಪೂಜೆ ಎಲ್ಲ ಮಾಡಿ ಗಂಗೆ ಸಮೇತವಾಗಿ ಮನೆ ದೇವರ ಫೋಟೋನ ಇಟ್ಕೊಂಡು ಕುಟುಂಬ ಸಮೇತರಾಗಿ ಹೊಸಲು ಪೂಜೆ ಮಾಡಿ ಹೊಸಲನ್ನು ದಾಟ್ಕೊಂಡು ಮನೆ ಒಳಗಡೆ ಬರಬೇಕು. ಹಸು ಕರುವನ್ನು ಮನೆ ಒಳಗಡೆ ಕರ್ಕೊಂಡು ಬರಬೇಕು. ಆ ನಂತರ ಒಲೆನ ಹಚ್ಚಿ ಹಾಲು ಉಕ್ಕಿಸಿ ಆ ಹಾಲಿಗೆ ಸ್ವಲ್ಪ ಸಕ್ಕರೆ, ಒಂದು ಎರಡು ಅಕ್ಕಿ ಕಾಳನ್ನು ಹಾಕಿ ಹಾಲನ್ನು ಉಕ್ಕಿಸಿ ಆನಂತರ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಬಂದವರೆಲ್ರಿಗೂ ಕೂಡ ಆ ಹಾಲನ್ನು ಕುಡಿಯೋದಕ್ಕೆ ಕೊಡಬೇಕು. ಈ ರೀತಿ ಗೃಹ ಪ್ರವೇಶವನ್ನು ಮಾಡಬೇಕಾಗತ್ತೆ. ವೀವರ್ಸ್ ಒಬ್ಬರು ಕೇಳಿದ್ರಿ, ತುಂಬ ಸಿಂಪಲಾಗಿ ನಾವು ಮಾಡ್ಕೋತಾ ಇದ್ದೀವಿ, ಯಾವ ರೀತಿ ಮಾಡಬೇಕು, ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಹೇಳ್ಕೊಡಿ ಅಂತ. ದಯವಿಟ್ಟು ಆ ಥರ ಪಟ್ಟು ತುಂಬ ಸಿಂಪಲಾಗಿ ಮಾಡಬೇಕು ಅಂತ ಮಾಡ್ಕೋಬೇಡಿ. ಚಿಕ್ಕದಾಗಾದರೂ ಒಂದು ಹೋಮ ಮಾಡಿಸಿ ಆನಂತರ ನೀವು ಗೃಹ ಪ್ರವೇಶ ಮಾಡಿ. ಹೆಚ್ಚಿಗೆ ಜನರನ್ನು ಕರೆಯೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ನಿಮಗೆ ಬೇಕಾದಂಥ ಕುಟುಂಬಸ್ಥರನ್ನೇ ಕರ್ಕೊಂಡು ನೀವು ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ಇದು ತುಂಬ ಒಳ್ಳೆಯದು. ಒಂದು ಮನೆ ಅಂದಮೇಲೆ ಅದು ಒಂದೆರಡು ದಿನದಲ್ಲ, ಬಾಡಿಗೆ ಮನೆಯೂ ಅಲ್ಲ, ಆರು ತಿಂಗಳು ವರ್ಷ ಸೆಟ್ ಆಗಿಲ್ಲ ಅಂದರೆ ಬದಲಾಯಿಸಬೇಕು ಅಂದ್ಕೊಳ್ಳೋಕ್ಕೆ. ಸ್ವಂತ ಮನೆ ಅಂದಮೇಲೆ ನಾವು ನೂರಾರು ವರ್ಷಗಳ ಕಾಲ ಆ ಮನೆಯಲ್ಲಿ ಬಾಳಿ ಬದುಕ್ತೀವಿ. ನಮ್ಮ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಹೀಗೆ ಬಾಳಿ ಬದುಕುವಂಥ ಮನೆ. ಹಾಗಾಗಿನೇ ಆ ಮನೆಗೆ ಮೊದಲನೇ ಪೂಜೆಗಳು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ. ಅಥವಾ ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಖಂಡಿತ ನಿಮಗೆ ನಾನು ಕಮೆಂಟಲ್ಲಾದರೂ ತಿಳಿಸ್ತೀನಿ ಅಥವಾ ವಾಯ್ಸ್ ಮೆಸೇಜ್ ಆದರೂ ಮಾಡ್ತೀನಿ, ಇಲ್ದಿದ್ರೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಬಾಡಿಗೆ ಮನೆ ಆಗಿರಲಿ, ಸ್ವಂತ ಮನೆ ಆಗಿರಲಿ, ಮೊದಲು ಆ ಮನೆನ ಶುದ್ಧೀಕರಣ ಮಾಡಬೇಕು. ಯಾವ ರೀತಿ ಗೋಮೂತ್ರ ಮತ್ತು ದೇವಸ್ಥಾನದ ತೀರ್ಥಗಳಾಗಿರಲಿ, ಅದನ್ನೆಲ್ಲ ಅಭಿಷೇಕ ತೀರ್ಥ ಆಗಿರಲಿ, ಅದನ್ನೆಲ್ಲ ತೊಗೊಂಡು ಹೋಗಿ ನೀವು ಮನೆ ಶುದ್ಧಿ ಮಾಡುವಾಗ ಎಲ್ಲ ಕಡೆಗೂ ಪ್ರೋಕ್ಷಣೆ ಮಾಡಿ ಮೊದಲು ಮನೆನ ಚೆನ್ನಾಗಿ ತೊಳೆದು ಗೂಡಿಸಿ ಒರೆಸಿ ಶುದ್ಧಿ ಮಾಡ್ಕೊಂಡು ಬನ್ನಿ. ಆ ನಂತರ ಮಾರನೇ ದಿನ ನೀವು ಯಾವ ದಿನ ಹಾಲು ಉಕ್ಕಿಸ್ಬೇಕು, ಗೃಹ ಪ್ರವೇಶ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ದಿನಕ್ಕೂ ಒಂದು ದಿನ ಮೊದಲು ಆ ಮನೆಗೆ ಒಂದು ಗಣಪತಿ ಫೋಟೋ ಮತ್ತು ಒಂದು ತುಂಬಿದ ಬಿಂದಿಗೆ ನೀರನ್ನು ಮೊದಲು ತೊಗೊಂಡೋಗಿ ಇಡಬೇಕು. ಆ ನಂತರ ಬೇರೆ ಸಾಮಗ್ರಿಗಳನ್ನ ನೀವು ತೊಗೊಂಡು ಹೋಗಿ ಇಟ್ಕೋಬಹುದು. ಮಾಘ ಮಾಸದ ಆಚರಣೆ ಬಗ್ಗೆ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?